ಹೀಗೆ ಹೋಯ್ ಹಿಡ್ಕೊಳ್ಳೋ, ಬಿಡಬೇಡ, ಸಾಯಿಸೋ ಅವನ್ನ ಅಂತ ಕೈಯಲ್ಲಿ ಗ್ರಾನೈಟ್ ಪೀಸ್ ಹಿಡಿದು ಹಲ್ಲೆಗೆ ಮುಂದಾಗುತ್ತಿರುವುದು ಒಂದೆಡೆಯಾದ್ರೆ, ಮತ್ತೊಂದೆಡೆ ರಕ್ತ ಸುರಿಸಿಕೊಂಡು ಸರ್ಕಾರಿ ಆಸ್ಪತ್ರೆಗೆ ಬಂದ ಯುವಕರ ಮೇಲೆಯೇ ಹಲ್ಲೆ ಮಾಡುತ್ತಿರುವ ದೃಶ್ಯಗಳು ಇವೆಲ್ಲವೂ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರದಲ್ಲಿ. ಹೌದು, ಚಿಕ್ಕಬಳ್ಳಾಪುರ ತಾಲೂಕಿನ ಪಟ್ರೇನಹಳ್ಳಿ ಗ್ರಾಮದಲ್ಲಿ ಪ್ರಕಾಶ್ ಮತ್ತು ಮುನಿಕೃಷ್ಣಪ್ಪ ಸಂಬಂಧಿಕರ ನಡುವೆ ದಶಕಗಳಿಂದ ಸಣ್ಣ ಪುಟ್ಟ ಫ್ಯಾಮಿಲಿ ವಿಚಾರಗಳಿಗೆ ಗಲಾಟೆಗಳು ಮಾಡಿಕೊಂಡು ದ್ವೇಷ ಬೆಳೆಸಿಕೊಂಡಿದ್ದಾರೆ. ಎರಡೂ ಕುಟುಂಬಗಳ ನಡುವೆ ಒಬ್ಬರನ್ನ ನೋಡಿದ್ರೆ ಮತ್ತೊಬ್ಬರಿಗೆ ಆಗ್ತಾ ಇರಲಿಲ್ಲ. ಹೀಗಿರುವಾಗ ಪಟ್ರೇನಹಳ್ಳಿ ಗ್ರಾಮದ ಮುನೇಶ್ವರ ದೇವಾಲಯದ ಕಟ್ಟಡ ಕೆಲಸ ನಡೆಯುತ್ತಿದ್ದು, ಮುನಿಕೃಷ್ಣಪ್ಪ ಮಗ ಕಿರಣ್ ಹೊರ ರಾಜ್ಯಗಳಿಗೆ ಹೂವ ತರಕಾರಿ ರಫ್ತು ಮಾಡುವ ಕೆಲಸ ಮಾಡಿಕೊಂಡಿದ್ದ. ಮುನೇಶ್ವರ ದೇವಾಲಯದಲ್ಲಿ ತರಕಾರಿಗಳ ಬಾಕ್ಸ್ಗಳನ್ನಿಟ್ಟು ಲೋಡ್ ಅನ್ಲೋಡ್ ಮಾಡ್ತಿದ್ದ. ಆದರೆ ಪ್ರಕಾಶ್ ಕುಟುಂಬಸ್ಥರು ದೇವಾಲಯದ ಬಳಿ ಗಲೀಜು ಮಾಡ್ತೀಯಾ, ಅಲ್ಲಿ ಮಾಡಬೇಡ ಅಂತ ಕಿರಣ್ ಹೇಳಿದ್ರಂತೆ. ಆದರೆ ಕಿರಣ್ ಎಂದಿನಂತೆ ಇಂದು ದೇವಾಲಯದ ಬಳಿ ಬೆಂಡೆಕಾಯಿ ಲೋಡ್ ಮಾಡುವಾಗ ಪ್ರಕಾಶ್ ಹಾಗೂ ಆತನ ಕುಟುಂಬಸ್ಥರು ಬಂದು ಕಿರಣ್ ಮೇಲೆ ಗಲಾಟೆ ಮಾಡಿದ್ದಾರೆ. ಹೀಗೆ ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸಿಕೊಂಡು ಎರಡೂ ಗುಂಪುಗಳ ನಡುವೆ ಮಾರಾಮಾರಿ ಮಾಡಿಕೊಂಡಿದ್ದಾರೆ. ಇನ್ನು ಯಾವಾಗ ಮುನೇಶ್ವರ ದೇವಾಲಯದ ಬಳಿ ಕಿರಣ್ ತರಕಾರಿಗಳನ್ನಿಟ್ಟು ಲೋಡ್ ಮಾಡುವ ವಿಚಾರಕ್ಕೆ ಕುಟುಂಬದ ಹಳೆ ವೈಷಮ್ಯ ಮುಂದೆ ಇಟ್ಟುಕೊಂಡು ಜಗಳ ಮಾಡಿಕೊಂಡಿದ್ದಾರೆ. ಪ್ರಕಾಶ್ ಕಡಿಯವರು ದೇವಾಲಯದ ಬಳಿ ಇದ್ದ ಗ್ರಾನೈಟ್ ಪೀಸ್ನಿಂದ ಕಿರಣ್ ಮೇಲೆ ಅಟ್ಯಾಕ್ ಮಾಡಿದ್ದಾರಂತೆ. ಇದರಿಂದ ಕಿರಣ್ ರಕ್ತಸ್ರಾವವಾಗಿ ಕೆಳಗೆ ಬಿದ್ದಿದ್ದಾರೆ. ಇದರಿಂದ ಸ್ಥಳಕ್ಕೆ ಬಂದ ಕಿರಣ್ ಅಣ್ಣಂದಿರು ಪ್ರಕಾಶ್ ಕುಟುಂಬಸ್ಥರ ನಡುವೆ ಮಾರಾಮಾರಿ ಮಾಡಿಕೊಂಡಿದ್ದಾರೆ.
ಪ್ರಕಾಶ್ ಅಂತ ಪಟ್ರೇನಹಳ್ಳಿ ಪಟ್ರೇನಹಳ್ಳಿ ಎಸ್ ಸಿ ಕಾಲೋನಿಯಲ್ಲಿ ಮುನೇಶ್ವರ ದೇವಾಲಯವನ್ನು ಎರಡು ಸಾವಿರದ ಇಪ್ಪತ್ತೆರಡರಿಂದ ಶುರು ಮಾಡಿದ್ದೀವಿ. ಅದನ್ನು ಉಸ್ತುವಾರಿ ನಾನೇ ನೋಡ್ಕೊತಾ ಇದ್ದೀನಿ. ಹತ್ತು ಜನದು ದೇವಸ್ಥಾನ ದೇವಾಲಯ, ಹತ್ತು ಜನ ಹತ್ರ ವಸೂಲು ಮಾಡಿ ಕಾರ್ಯಕ ಇದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ. ಅದರಲ್ಲಿ ಫೈನಲ್ ಹಂತಕ್ಕೆ ಬಂದಿದೆ. ಈಗ ಹದಿನೈದು ದಿವ್ಸದ ಹಿಂದ್ಗಡೆ ಬೆಂಡೆಕಾಯಿ ಇಳಿಸಿದ್ರು, ದೇವಾಲಯದಲ್ಲಿ ಬೆಂಡೆಕಾಯಿ ಇಳಿಸಿದ್ರು. ಆಮೇಲೆ ಹೋಗಿ ನೋಡ್ಕೊಂಡು ಬಂದೆ, ಗೋಡೆಗಳಿಗೆ ನೀರು ಹಾಕ್ಬಿಟ್ಟು ಟೈಲ್ಸ್ ನೀರು ಹಾಕೋದೆ ಬೆಂಡೆಕಾಯಿಗಳು ಇಳಿಸಿದ್ರು. ಸರಿ ಬಿಡು ಅಂತ ಹೇಳ್ಬಿಟ್ಟು ಕೇಳಿದೆ, ಅಲ್ಲಿ ಯಾರೋ ಇಳಿಸ್ಕೊಂಡಿದ್ದೀವಿ ಅಂದರು. ಆಮೇಲೆ ಮತ್ತೆ ಮೂರು ದಿನ ಬಿಟ್ಟು ವೈರಿಂಗ್ ಮಾಡ್ಸೋಕ್ಕೋದೆ. ಅವತ್ತು ಬೆಂಡೆಕಾಯಿ ಇಳಿಸಿರೋ ಅಂಥ ಕಿರೇಟ್ಗಳದ್ದು ಬೆಂಡೆಕಾಯಿಗಳೆಲ್ಲ ದೇವಾಲಯಲ್ಲೇ ಬಿಟ್ಬಿಟ್ಟು ಕಸ ಗುಡಿಸ್ದಿರ ಹೋಗಿದ್ರು. ಮತ್ತು ನಾನು ಕಸ ಬೇರೆಯವ್ರ ಕೈಯಲ್ಲಿ ಗುಡಿಸ್ಬಿಟ್ಟು ಬಲ್ಪುಗಳು ತಗೊಂಡು ಬಂದು ಮಡಗಿದ್ದೆ. ಇವತ್ತು ದೇವಾಲಯದಲ್ಲಿ ಲೈಟ್ಗಳು ಫಿಟ್ ಮಾಡೋಕೆ ಬರ್ತಾಯಿದ್ರು. ಹೋಗೋಷ್ಟ್ರೊಳಗೆ ಮತ್ತೆ ಬೆಂಡೆಕಾಯಿಗಳು ಕ್ರೇಟ್ ಇಳಿಸಿದ್ರು. ಕ್ರೇಟ್ ಇಳಿಸಿದ್ದಾಗ ಕಿರಣ್ ಅಂತ ಅವನು ಇದ್ಕೊಂಡು, ಏ ಯಾಕಪ್ಪ ಕ್ರೇಟ್ಗಳು ಇಳಿಸಿರೋದು ಎತ್ತು ಅಂದೆ. ನೀನೇನು ಕೇಳೋದು, ಹತ್ತು ಜನದ್ದು ಇದು ಅಂದ. ಹತ್ತು ಜನದೆ ಹತ್ತು ಜನದು ಕಿರೇಟ್ಗಳು ಇಳಿಸ್ಕೊಳಕ್ಕೂ ಗೋಡನ್ ಮಾಡ್ಕೊಳಕ್ಕಲ್ಲ ದೇವಾಲಯ ಇರೋದು. ಹತ್ತು ಜನ ಪೂಜೆ ಪುನಸ್ಕಾರಗಳು ಮಾಡ್ಕೊಳಕ ವಿನಃ ನೀನು ಕಿರೇಟ್ಗಳು ಇಳಿಸ್ಕೊಳಕ್ಕಲ್ಲ, ಗೋಡನ್ನಲ್ಲ ಅಂದೆ. ನೀನು ಯಾವನು ಮಾತಾಡಕ್ಕ ಅಂದ. ಏಯ್ ಫಸ್ಟ್ ಎತ್ತ ಇಲ್ಲಿಂದ ಅಂತ ಹೇಳ್ಬಿಟ್ಟು ಎರಡು ಕಿರೇಟು ದೆಬ್ಬಾಕಿದೆ. ಆಮೇಲೆ ಎತ್ತುತ್ತೀವಿರು, ನೀನೇ ಅವನು ಮಾತಾಡೋಕೆ ಆಟ್ಬಿಟ್ಟು ಪಟ್ಟು ಫಸ್ಟ್ ಇಲ್ಲಿಂದ ಎತ್ತು ಅಂದೆ. ಲೈಟ್ಗಳು ಫಿಟ್ ಮಾಡೋವನು ಬಂದು ಪಾಪ ನೋಡಿಬಿಟ್ಟು ಹೊರ್ಟೋದ. ಆಮೇಲೆ ಇವ್ರ ಅಣ್ಣಂದಿರಿಗೆ ಫೋನ್ ಮಾಡಿಬಿಟ್ಟು ಕರ್ಸ್ಕೊಂಡ. ಅವ್ರ ಅಣ್ಣಂದಿರು ಹೋಮ್ ಗಾರ್ಡ್ಸ್ ಕೆಲಸನಂತೆ ಮಾಡೋದು, ಸಾರ್ವಜನಿಕರ ಸೌಲ ಸೌಕರ್ಯ ಮಾಡೋವಂಥ ಕೆಲಸ ಮಾಡೋರು ಅವರು. ಬಂದವರು ಬಂದೋನ ಕಟ್ಟೆ ಕಾ ಅಂತ ನನ್ನಂದ. ಏ ಅಮ್ಮನು ಗಿಮ್ಮನು ಮಾತಾಡಬೇಡ, ಇದು ಹತ್ತು ಜನ ದೇವಾಲಯ, ಹತ್ತು ಜನ ಸಹಕಾರದಿಂದ ಮಾಡ್ತಾಯಿರೋದು, ನೀನು ಇವೆಲ್ಲ ಮಾಡ ಮಾತಾಡೋಕೆ ಬರಬೇಡ, ಫಸ್ಟ್ ಎತ್ತು ಇಲ್ಲಿಂದ ಹಾಂ ಅಂದೆ. ಅವ್ರ ಅಣ್ಣ ಬಂದ.
ಅಲ್ಲ, ಇದರಿಂದ ಗಲಾಟೆ ಆಗಿ
ಇದರಿಂದ ಗಲಾಟೆ ಮಾಡಿ ಮೂರು ಜನನೂ ಏಕಾಏಕಿ ಬಂದುಬಿಟ್ಟು, ಒಬ್ಬನ ಕಲ್ಲು ಫಸ್ಟೇ ಪ್ರೀ ಪ್ಲ್ಯಾನಿಂಗ್ ಅವ್ರದ್ದು, ಒಬ್ಬನ ಕಲ್ಲು ಒಬ್ಬನು ಕ ದೊಣ್ಣೆ ಎತ್ಕೊಂಡು ಬಂದುಬಿಟ್ಟು ಮೂವರು ದೇವಾಲಯದೊಳಗಡೆ ಅಟ್ಯಾಕ್ ಮಾಡಿಬಿಟ್ರು. ಅಟ್ಯಾಕ್ ಮಾಡಿಬೇ ಕೆಳಗಡೆ ದಬ್ಬಿಟ್ಟು ಆಮೇಲೆ ಕಲ್ಲು ತಗೊಂಡು ಗೋಪಾಲನ್ನವನು ಇಲ್ಲಿ ಗುದ್ದದ, ಇಲ್ಲಿ ಗುದ್ದಿ ಇಲ್ಲಿಗೊಂದು ಗುದ್ದದ, ಇನ್ನೊಂದು ಗುದ್ದು ಗುದ್ದ ಅಷ್ಟರೊಳಗೆ ಕಿರಣ್ಣನವನು ನನ್ನ ಮೇಲೆ ಹಿಂಗೆ ಅಮ್ಕೊಂಡಿದ್ದಾನೆ. ನಾನೇನು ಮಾಡಿದೆ, ಸ್ವಲ್ಪ ಹಿಂಗೆ ಪಾಟ್ಗೆ ಹಿಂಗೆ ಬಗ್ಗಿದ್ದೆ. ಯಾವಾಗ ಬ್ಲಡ್ ಬಂತೋ ಅವಾಗ ಜೋರಾಗಿ ಹಿಂಗೆ ತಳ್ಳಿದೆ. ತಳ್ಳಿದ ತಕ್ಷಣ ಇನ್ನೊಂದು ಗುದ್ದು ಗುದ್ದಾಗಿ ಬಂದಿದ ತಕ್ಷಣ ಕಿರಣ್ಣನವನ ಕಣ್ಣಿಗೆ ಗೋಪಾಲನವನು ಗುದ್ದದ.
ಗಾಯಗೊಂಡಿದ್ದ ಎರಡು ಗುಂಪುಗಳ ಕಡೆಯವರು ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದಾರೆ. ಇದ್ದಕ್ಕಿದ್ದಂತೆ ಬಂದ ಪ್ರಕಾಶ್ ಕಡೆಯವರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಗಲಾಟೆ ತೆಗೆದು ಸಾರ್ವಜನಿಕ ಆಸ್ಪತ್ರೆ ಎಂದು ನೋಡದೆ ಆಸ್ಪತ್ರೆಯಲ್ಲೇ ಕೈಕೈ ಮಿಲಾಯಿಸಿಕೊಂಡು ಆಸ್ಪತ್ರೆಯ ಸಿಬ್ಬಂದಿ ರೋಗಿಗಳಿಗೆ ತೊಂದರೆಯನ್ನ ಉಂಟು ಮಾಡಿದ್ದಾರೆ. ಇನ್ನು ಅಷ್ಟೊತ್ತಿಗೆ ಮಧ್ಯಪ್ರವೇಶಿಸಿದ ನಗರ ಪೊಲೀಸರು ಗಲಾಟೆಯನ್ನ ತಣ್ಣಗಾಗಿಸಿದ್ದಾರೆ.
ನಮ್ಮ ಹೆಸರು ಬಂದು ಕಿರಣ್ ಅಂತ. ನಮ್ಮ ಮನೆ ಪಕ್ಕದಲ್ಲಿ ದೇವಸ್ಥಾನ ಇದೆ. ದೇವಸ್ಥಾನದಲ್ಲಿ ಕ್ರೇಟ್ ಇಳಿಸ್ಕೊಂಡು ಕ್ರೇಟ್ಗೆ ಬೆಣ್ಣೆಕಾಯಿ ಲೋಡ್ ಮಾಡ್ಕೊತಾ ಇದ್ವಿ. ಅವ್ರು ಬಂದರು, ಎತ್ ಅದೇ ಪ್ರಕಾಶ್ ಅನ್ನೋರು ಬಂದರು. ಬಂದುಬಿಟ್ಟು ಎತ್ತಿರಿ ಅಂತಂದ. ಅಣ್ಣ ಒಂದು ಐದು ನಿಮಿಷ ಗಾಡಿ ಬರ್ತಾಯಿದೆ, ಎತ್ತೀವಿ ಅಂತ ನಾವು ಹೇಳಿದ್ವಿ. ಆ ಥರ ಆಗೋದ್ಮೇಲೆ ಅವ್ರು ಹೆಂಗಂದ್ರೆ ಹಂಗೆ ಮಾತಾಡಿದ್ರು. ಅಣ್ಣ ನೀವು ದೊಡ್ಡವರಾಗಿದ್ದು ನೀವು ಈ ಥರ ಮಾತಾಡಿದ್ರೆ ಹೆಂಗಣ್ಣ ಅಂತಂದರೆ ಮತ್ತೆ ಪದೇ ಪದೇ ಬ್ಯಾಡ್ ವರ್ಡ್ಸಲ್ಲಿ ಬೈತಾನೆ ಇದ್ದರು ಅವರು. ಬಂದು ಮತ್ತೆ ಟೈಲ್ಸ್ ಪೀಸ್ ಇಷ್ಟುದ್ದ ಇಟ್ಕೊಂಡಿದ್ರು. ಮತ್ತೆ ಬೈತಾ ಇದ್ರು, ಹಂಗೆಲ್ಲ ಮಾತಾಡಿದ್ರೆ ಆಗುತ್ತಣ್ಣ. ಮತ್ತೆ ಮಾಜಿ ಮೆಂಬರ್ ಬೇರೆ ಅವರು, ಊರಿಗೆ ಮೆಂಬ್ರಾಗಿ ನೀವು ಈ ಥರ ಎಲ್ಲ ಮಾಡಿದ್ರೆ ಹೆಂಗಣ್ಣ ಎತ್ತ ಅಂತ ಕೇಳಿದ್ದಕ್ಕೆ ಮುಂಚೆ ಟೈಲ್ಸ್ ಪೀಸ್ ಇಟ್ಕೊಂಡಿದ್ರಲ್ಲ, ಹಾಕ್ಬಿಟ್ರು, ಏಕಾಏಕಿ ಹಾಕ್ಬಿಟ್ರು ನಮಗೆ.
ಸೊ ಅಲ್ಲ, ಮೊದಲೇ ನೀವು ಅದರಲ್ಲಿ ಗಲೀಜನ್ನ ಮಾಡ್ತಾ ದೇವಸ್ಥಾನದಲ್ಲಿ ಅಂತೆಲ್ಲ ಹೇಳ್ತಾ ಇದ್ರು.
ಅದು ಹೇಳಿದ್ವಿ, ಅಣ್ಣ ಎತ್ತೀವಿ ಕ್ಲೀನ್ ಮಾಡ್ತೀವಿ ದೇವಸ್ಥಾನ ಅಂದಮೇಲೆ ಆ ಥರ ಬಿಡೋಕ್ಕಾಗುತ್ತಾ ಗಲೀಜೆಲ್ಲ ಅಂತ ನಾವು ಹೇಳಿದ್ವಿ. ಅವರು ಸರಿ ಆಯಿತು ಮಾಡ್ಕೊಂಡೋಗಿ ಅಂದಿದ್ರೆ ಸರಿ ಹೋಗ್ತಾಯಿತ್ತು. ಆ ಥರ ಹೇಳಿಲ್ಲ ಅವರು. ಅವರು ನಮ್ಮನ್ನು ಹಂಗೆ ಹಿಂಗೆ ಬ್ಯಾಡ್ ವರ್ಡ್ಸಲ್ಲಿ ಹೊಗೇರ ಹೊಗೇರ ಹೆಂಗಂದ್ರೆ ಹಂಗೆ ಬೈದ್ಬಿಟ್ರು ಅವ್ರು. ಏಕಾಏಕಿ ಬಂದು. ಇಲ್ಲ, ನಮ್ಮ ಬ್ರದರ್ಸ್ ಅವರು ಆಮೇಲೆ ಬಂದಿದ್ದು. ಅವರು ಯಾರು ಇದು ತಗೊಂಡು ಹೊಡೆದ್ರು ಟೈಲ್ಸ್ ಪೀಸು, ಅವಾಗ ಬಂದು ಬಿಡಿಸೋದಕ್ಕೆ ನಮ್ಮ ಬ್ರದರ್ ಅವರು ಬಂದಿದ್ದು.
ಎಷ್ಟು ಎಷ್ಟು ಜನ ಅಟ್ಯಾಕ್ ಮಾಡಿದ್ರು ಅವರು?
ಅವರು ಇಬ್ಬರು ಇದ್ದರು, ಅವ್ರ ಮಗನೂ ಅವರು.
ಹಾಂ, ಅಲ್ಲಿ ಇಲ್ಲಿ ಆಸ್ಪತ್ರೆ ಹತ್ರ ಬಂದು ಎಷ್ಟು ಜನ ಹೊಡೆದ್ರು?
ಹ್ಞೂ ಅವರು ನಾಲ್ಕೈದು ಜನ ಹೊಡೆದಿದ್ದಾರೆ.
ಇಲ್ಲೇ ಗೌರ್ಮೆಂಟ್.
ಇಲ್ಲಿ ಹಾಸ್ಪಿಟ್ಲ್ ಹತ್ರನೇ ಬಂದು ಅವರು ಮಕ್ಕಳೆಲ್ಲ ಬಂದು ಹೊಡೆದಿದ್ದಾರೆ.
ಹಳೆ ವೈಷಮ್ಯ ಏನಾದ್ರು ಇತ್ತು ನಿಮ್ಗೆ ಅವ್ರಿಗೂ?
ಅದು ಇತ್ತು, ನಾವು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ತಾಯಿಲ್ಲ. ಅವ್ರು ನಮ್ಮ ತಂಟೆಗೆ ಬರ್ತಾಯಿಲ್ಲ, ನಾವು ಅವ್ರ ತಂಟೆಗೆ ಹೋಗ್ತಾ ಇರಲಿಲ್ಲ. ಆ ಒಂದು ವಿಚಾರಕ್ಕೆ ಈ ಥರ ಮಾಡಿದ್ದಾರೆ ಅವರು.
ಹಾಂ ಹಾಂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೊಡೆದಿದ್ದಾರ ಬಂದು?
ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಬಂದು ಹೊಡೆದಿದ್ದಾರೆ.
ಒಟ್ಟಾರೆ ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ಬೆಳೆಯುತ್ತಾ ದಾಯಾದಿಗಳು ಎಂಬಂತೆ ಒಂದೇ ಕುಟುಂಬದ ಸಂಬಂಧಿಕರು ಗಲಾಟೆ ಮಾಡಿಕೊಂಡು ಮಾರಾಮಾರಿ ಬಡದಾಡಿಕೊಂಡು ಆಸ್ಪತ್ರೆ ಪಾಲಾಗಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದ್ದು, ಎರಡೂ ಕಡೆ ಪ್ರತ್ಯೇಕ ಪ್ರಕರಣ ದಾಖಲಾಗಿದೆ. Thaudanahalli Ramesh, C T V news, Chikkaballapur.